ನಮ್ಮ ಸೊಸೈಟಿಲಿ ಅಪರಾಧಿ ಬದುಕ್ತಾನೆ, ಬಟ್ ಏನೂ ತಪ್ಪು ಮಾಡದೇ ಇರುವಂತಹ ಒಂದು ಹುಡುಗಿ ಸಾಯ್ತಾಳೆ. ಅದರ ಜೊತೆ ಆ ಸತ್ಯ ಕೂಡ ಅಲ್ಲೇ ಸತ್ತು ಹೋಗುತ್ತೆ. ಇದು ಯಾವುದೇ ಸಿನಿಮಾ ಕತೆ ಅಲ್ಲ, ನಮ್ಮದೇ ಉಡುಪಿಯ ಕಾಲೇಜಿನಲ್ಲಿ ಸಿಕ್ಕಂತಹ ಒಂದು ಹುಡುಗಿಯ ಸಾವಿನ ಕತೆ. ಒಂದು ಮರಣ ಮತ್ತೆ ಒಂದು ಪದ, ಆತ್ಮಹತ್ಯೆ. ಸತ್ಯಕ್ಕೆ ಇಷ್ಟು ಸಾಕಾ ಅಥವಾ ನ್ಯಾಯಕ್ಕೆ ಬೇರೆ ಏನಾದರೂ ಬೇಕಾಗಿತ್ತಾ? ಬಟ್ ಇದನ್ನು ನಾನು ಕೇಳ್ತೀನಿ, ಇದೇನಾದರೂ ಆತ್ಮಹತ್ಯೆನೇ ಆಗಿದ್ರೆ ಆ ಹುಡುಗಿಯ ಕೊನೆ moment C C T V footage ಎಲ್ಲಿದೆ? ಅದು ಏನಕ್ಕೆ ಕಾಣೆಯಾಯಿತು? ಅವಳು ಸಾಮಾನ್ಯ ಹುಡುಗಿಯಲ್ಲ, ಅವಳು ಅಪ್ಪನ ಕನಸಾಗಿದ್ದಳು, ಅವರ ಅಮ್ಮನ ಜೀವ ಆಗಿದ್ದಳು. ದಿನ ಕಾಲೇಜಿಗೆ ಪುಸ್ತಕ ಹಿಡ್ಕೊಂಡು ಹೋಗ್ತಿದ್ದಂತಹ ಹುಡುಗಿ ಅವರ ಫ್ರೆಂಡ್ಸ್ಗಳ ಜೊತೆ ತುಂಬ ಚೆನ್ನಾಗಿ ನಕ್ಕೊಂಡು ಮಾತಾಡಿಕೊಂಡು ಕಾಲೇಜಲ್ಲಿ ತುಂಬ ಒಳ್ಳೆ ಸ್ಟೂಡೆಂಟ್ ಆಗಿ ಇದ್ದ ಹುಡುಗಿ. ಕಾಲೇಜಿಗೆ ಹೋದ ತಕ್ಷಣವೇ ಅವರ ಫ್ರೆಂಡ್ಸ್ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವರ ಮನೆಗೆ ಕಾಲ್ ಕೂಡ ಮಾಡಿ ಮಾತಾಡಿಕೊಂಡು ನಾರ್ಮಲ್ ಆಗಿ ಅವಳ ಕಾಲೇಜ್ ಲೈಫ್ನ ಲೀಡ್ ಮಾಡ್ತಾಯಿದ್ಲು. ಬಟ್ ಅವಳು ಯಾರಿಗೂ ಹೇಳಿರಲಿಲ್ಲ ನನಗೆ ಈ ಜೀವನನೇ ಬೇಡ ಅಂತ. ಹತ್ತೊಂಬತ್ತು ವರ್ಷ ಹುಡುಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ವಯಸ್ಸು ಅಲ್ಲ, ಆಲೋಚನೆಗಳು ಏನೂ ಬಂದೂ ಇಲ್ಲ. ಬಟ್ ಈ ಕೇಸ್ನ ಆತ್ಮಹತ್ಯೆನೇ ಅಂತ ಹೇಳಿ ಯಾಕೆ ಮುಚ್ಚಾಕಿದ್ರು? ಆತ್ಮಹತ್ಯೆನೇ ಆಗಿದ್ರೆ ಅದರ ಪ್ರೂಫ್ಗಳು ಎಲ್ಲಿದೆ? ಆ ಕಾಲೇಜಿನ C C T V footage ಏನಕ್ಕೆ ಕಾಣೆಯಾಯಿತು? ಅವರ ಮನೆಯವರಿಗೆ C C T V footage ಇನ್ನೂವರೆಗೂ ಕೂಡ ಯಾಕೆ ತೋರಿಸಿಲ್ಲ? ಈ ಪ್ರಕರಣ ಬೇಗ ಯಾಕೆ ಕ್ಲೋಸ್ ಆಯಿತು? ಈ ಪ್ರಕರಣದಲ್ಲಿ ಮೂರು ಸಂಗತಿ ತಲೆ ಕೆಡಿಸುವಂತಿದೆ. ಏನಂದ್ರೆ, ಕಾಲೇಜಿನಲ್ಲಿ ಸಿ ಸಿ ಟಿ ವಿ ಇದೆ, ಬಟ್ ಆ ದಿನದ ವಿಡಿಯೋ ಇಲ್ಲ. ಕೊನೆಯದಾಗಿ ಅವಳ ಜೊತೆ ಯಾರೋ ಇದ್ರು, ಬಟ್ ಅದು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಪ್ರಕರಣ ಬೇಗ ಮುಚ್ಚಲ್ಪಟ್ಟಿದೆ. ಇದು ತಪ್ಪಾ ಅಥವಾ ತಂತ್ರವಾ? ಸತ್ಯಕ್ಕೆ ಕಣ್ಣು ಬೇಕು. ಆ ಕಣ್ಣೆ ಅವತ್ತಿನ C C T V footage. ಅದು ಎಲ್ಲಿ ಹೋಯಿತು? ಆ ಕಣ್ಣನ್ನೇ ಕಿತ್ತು ಹಾಕಿದ್ರೆ ನಮಗೆ ಸತ್ಯ ಹೇಗೆ ಗೊತ್ತಾಗಬೇಕು? ಒಂದು ಹುಡುಗಿ ಸಾಯ್ತಾಳೆ, ರೆಕಾರ್ಡ್ ಆಗಿದ್ದಂತಹ C C T V footage ಕೂಡ ಕಾಣೆ ಆಗುತ್ತೆ. ಈ ಕೇಸ್ ಫೈಲ್ ಕೂಡ ಬೇಗ ಕ್ಲೋಸ್ ಆಗುತ್ತೆ. ಇದು ಕೋ ಇನ್ಸಿಡೆನ್ಸಾ ಅಥವಾ ಕನ್ವೀನಿಯನ್ಸಾ? ನಾನು ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ, ಆದರೆ ಪ್ರಶ್ನೆ ಕೇಳ್ತಾ ಇದ್ದೀನಿ. C C T V footage ಯಾಕೆ ಕಾಣಿಸ್ಲಿಲ್ಲ? ತನಿಖೆ ಕೂಡ ಯಾಕೆ ಯಾರಿಗೂ ಕಾಣಿಸ್ದಂಗೆ ಮುಚ್ಚೋಯ್ತು? ಆ ಫ್ಯಾಮಿಲಿಯವ್ರಿಗೆ ಯಾಕೆ ನ್ಯಾಯ ಸಿಕ್ಕಿಲ್ಲ?
ಇದು ದ್ವೇಷ ಅಲ್ಲ, ನ್ಯಾಯಕ್ಕೋಸ್ಕರ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ. ಅದು ನನಗನ್ಸಿದ್ದ ಪ್ರಶ್ನೆಗಳನ್ನ ನಾನು ಕೇಳ್ತಾ ಇದ್ದೀನಿ. ಪೊಲೀಸರು ಹೇಳ್ತಾರೆ ಇದು ಮಾನಸಿಕ ಒತ್ತಡ ಆಗಿತ್ತು ಅಂತ. ಮಾನಸಿಕ ಒತ್ತಡ ವಿಡಿಯೋನ ಅಳಿಸುತ್ತಾ? ಮಾನಸಿಕ ಒತ್ತಡ ಕೊನೆಯ ಕ್ಷಣವನ್ನ ಮರೆ ಮಾಡುತ್ತಾ? ಆಕೆ ಸತ್ತಿದ್ದು ದೊಡ್ಡ ವಿಷಯ ಅಲ್ಲ, ಆಕೆ ಹೇಗೆ ಸತ್ತಲು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಅದೇ ನಮಗೆ ಬೇಕಾಗಿರೋದು. ಒಂದು ಕುಟುಂಬ ಈಗಲೂ ಕೂಡ ಕಾಯ್ತಾ ಇದೆ, ಅವರ ಮಗಳ ಕೊನೆಯ ಫುಟೇಜ್ ಏನಾಯಿತು, ಏನಕ್ಕೆ ಎರೇಸ್ ಆಯಿತು, ಏನಕ್ಕೆ ಕಾಣೆ ಆಯಿತು? ಅವರಿಗೆ ಉತ್ತರ ಸಿಕ್ಕಿಲ್ಲ, ನಮಗೆ ಯಾರಿಗೂ ಸತ್ಯ ಗೊತ್ತಾಗಿಲ್ಲ. ಸಾವು ಅಂತ್ಯ ಅಲ್ಲ, ಅದಕ್ಕೆ ಯಾವಾಗ ನ್ಯಾಯ ಸಿಗುತ್ತೆ ಆವಾಗ ಮಾತ್ರ ಅದು ಅಂತ್ಯ ಆಗತ್ತೆ. ನೀವು ತೀರ್ಮಾನ ಮಾಡಿ, ಇದು ಆತ್ಮಹತ್ಯೆನಾ ಅಥವಾ ಮೌನದೊಳಗೆ ಹೂತು ಹೋದ ಕಹಿ ಸತ್ಯನ? ಸಿ ಸಿ ಟಿ ವಿನೇ ಇಲ್ಲ ಅಂದರೆ ಇದು ಅಪಘಾತನೂ ಅಲ್ಲ, ಮತ್ತು ಆತ್ಮಹತ್ಯೆನೂ ಅಲ್ಲ, ಮತ್ತೆ ಏನಾಗಿರ್ಬೋದು? ನಾವು ಗಲಾಟೆ ಮಾಡ್ತಾ ಇಲ್ಲ, ನಾವು ಕಲ್ಲು ಕೂಡ ಎಸಿತಾ ಇಲ್ಲ, ಆದರೆ ಆ ಹುಡುಗಿ ಸಾವಿಗೆ ನ್ಯಾಯ ಕೇಳ್ತಾ ಇದ್ದೀವಿ. ನಾವು ಇವಾಗಲೂ ಕೂಡ ಮೌನವಾಗಿದ್ದರೆ ಆ ಹುಡುಗಿ ಸಾವಿಗೆ ನ್ಯಾಯ ಕೊಡ್ಸೋಕ್ಕಾಗಲ್ಲ. ನಾವು ಪ್ರಶ್ನೆನ ಕೇಳಲೇಬೇಕಾಗಿದೆ, ನಾವೆಲ್ಲ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಈ ವಿಡಿಯೋ ಸಾರ್ವಜನಿಕರ ವರದಿಗಳ ಮೇಲೆ ಆಧಾರವಾಗಿ ಮಾಡಿರುವಂತಹ ವಿಡಿಯೋ. ಈ ವಿಡಿಯೋದಿಂದ ಯಾರ ಮೇಲೂ ಕೂಡ ನೇರವಾಗಿ ಆರೋಪ ಮಾಡುವ ಉದ್ದೇಶ ಇಲ್ಲ. ಪ್ರಶ್ನೆ ಕೇಳೋದು ಅಪರಾಧ ಅಲ್ಲ, ಬಟ್ ಮೌನವಾಗಿ ಇದ್ದರೆ ಅದಕ್ಕಿನ್ನ ಇನ್ನೊಂದು ಅಪರಾಧ ಬೇರೆ ಯಾವುದೂ ಇಲ್ಲ. ಈ ತರಹದ ಹೆಚ್ಚಿನ ವಿಡಿಯೋಗಳಿಗೆ ನೀವು ನನ್ನ ಸಬ್ಸ್ಕ್ರೈಬ್ ಮಾಡಲೇಬೇಕು, ಇಲ್ಲಾಂದರೆ ನಾನು ಮಾಡೋ ವಿಡಿಯೋಸ್ ನಿಮಗೆ ಯಾರಿಗೂ ಬಂದು ತಲುಪೋದಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇದು ಆತ್ಮಹತ್ಯೆನಾ ಅಥವಾ ಬೇರೆನಾ ಕಮೆಂಟ್ ಮಾಡಿ ತಿಳಿಸಿ. Thank you.